ಎಷ್ಟೋ ಸಲ ಆಗತ್ತೆ, ಮನುಷ್ಯರಲ್ಲಿ ಕೆಟ್ಟ ವಿಚಾರ ಬರುತ್ತೆ. ದಯವಿಟ್ಟು ನೋಡಿ, ಘಟನೆ ಆಗೋದು ಐದು ಸೆಕೆಂಡು. ನಾನು ಬೆಳಗ್ಗೆ ವಾಕಿಂಗ್ ಹೋದೆ ಅಂತ ಇಟ್ಕೊಳ್ಳಿ, ಹೆಂಡತಿ ಜೊತೆಗೆ ವಾಕಿಂಗ್ ಹೋಗಿನಿ, ಯಾರೋ ಬಂದರು, ನಿನ್ನಂತ ಮೂರ್ಖ ಇನ್ ಯಾರೂ ಇಲ್ಲ ಅಂತ ಹೋಗ್ಬಿಟ್ಟ. ಅವನು ಬಂದ, ಎಷ್ಟು ಟೈಮ್ ತೊಗೊಂಡ ಅನ್ಬೇಕಾದ್ರೆ ಅವನು ಎರಡು ಸೆಕೆಂಡು, ನಿನ್ನಂತ ಮೂರ್ಖ ಇನ್ ಯಾರೂ ಇಲ್ಲ ಅಂತ ಹೋಗ್ಬಿಟ್ಟ ಅವನು. ನಾನು ಮುಗಿತ ಅಲ್ಲಿಗೆ, ನಾನು ಕುದಿಯೋಕೆ ಶುರು ಆಯ್ತು. ಬೆಳಗ್ಗೆ ಎದ್ದು ಸಿಕ್ಕ ನೋಡ್ರಿ ಅವನು, ಇಡೀ ದಿವಸ ಹಾಳಾಗೋಯ್ತು ನಂದು ಅನ್ನಲ್ವನು. ಬೆಳಗ್ಗೆ ಸಿಕ್ಕ ನೋಡ್ರಿ ಅವನು ಮಾತಾಡಿದ ಇಡೀ ದಿವಸ ಹಾಳಾಗೋಯ್ತು. ಅಲ್ರಿ, ನಾನು ಮೂರ್ಖನ, ನಾನು ನಾನು ಮೂರ್ಖ ಅನ್ಬೇಕು ಅವನು. ಅದು ನನ್ನ ಹೆಂಡತಿ ಪಕ್ಕದಲ್ಲಿದ್ದಾಗ ಆಕೆ ಗೊತ್ತಿದೆ ನಾ ಇದ್ದೀನಿ ಅಂತ, ಆದ್ರೆ ಆಕೆಗೆ ನಾವು ಆಕೆ ಮುಂದೆ ಹೇಳೋದಲ್ಲ, ಮೂರ್ಖ ಅಂತ ಹೇಳ್ತಾನೆ ಅಂತ ಹೇಳಿ ಇಡೀ ದಿವಸ ಗೊಯ್ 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 ಇಡೀ ದಿವಸ ತಲೆ ಕೆಡಿಸ್ಕೊಂಡ್ಬಿಡ್ತೀನಿ. ಇಲ್ವಾ ಅನ್ನಲ್ವಾ ನೀವು, ಬೆಳಗ್ಗೆ ಸಿಕ್ಕ ನೋಡಿ ಇಡೀ ದಿವಸ ಹಾಳಾಯ್ತು ಅಂತ. ಅವ್ನು ಬೈದದ್ದು ಎಷ್ಟು ನಿಮಗೆ? ಎರಡು ಸೆಕೆಂಡು. ಆ ಉಳಿದ ಇಪ್ಪತ್ತ್ಮೂರು ಗಂಟೆ ಅಷ್ಟು ನಿಮಿಷ ಅಷ್ಟು ಸೆಕೆಂಡ್ ಹಾಳು ಮಾಡ್ಕೊಂಡಿದ್ದಾರೆ, ನಾನೇ ಮಾಡ್ಕೊಂಡಿದ್ದಲ್ಲ, ಮನಸ್ಸು ಮಲಿನ ಆಗಿ ಹೋಗ್ಲಿಲ್ಲ. ಅದಕ್ಕೆ ಹೇಳ್ತೀನಿ, the moment you think of negative things, your mind gets completely polluted, completely polluted. ಎಲ್ಲಿವರೆಗೂ ನೀವು ನೆಗೆಟಿವ್ ಥಿಂಕ್ ಮಾಡ್ತಾ ಇರ್ತೀರೋ ಮಾಡ್ತಾ ಇರ್ತೀರೋ, ಈಗ ನಾನು ಕೋಪ ಬಂದು ಇನ್ನು ಯಾರ ಮೇಲೋ ಅದು ಹೇಳ್ತಾರೆ ಹೇಗಿದೆ ಅಂದ್ರೆ ಮನಸ್ಸಾಗೋದು, ನನ್ನ ಕೈಯಲ್ಲಿ ಬೆಂಕಿ ಹಿಡ್ಕೊಂಡು ಯಾರೋ ತಲೆ ಮೇಲೆ ಹಾಕಬೇಕು ಅಂತ ಹೋದ್ರೆ ಮೊದಲು ನಿಮ್ಮ ಕೈ ಸುಡುತ್ತೆ, ಆಮೇಲೆ ಅವ್ರ ತಲೆ ಸುಡುತ್ತೆ. ನಿಮ್ಮ ಮನಸ್ಸಲ್ಲಿ ಕೆಟ್ಟ ವಿಚಾರ ಬಂದ ತಕ್ಷಣ ನಿಮ್ಮ ಮನಸ್ಸು ಹಾಳಾಗೋಯ್ತು. ಈ ಮನೆಗೆ ಮೈಂಡ್ ಕೆನಾಟ್ ಥಿಂಕ್ ಪ್ರಾಪರ್ಲಿ, ಮಾಡೋಕ್ಕಾಗೋದಿಲ್ಲ, ಅದು ಮಲಿನತೆ ಅದು. ಮತ್ತೆ ಅದು ಅಷ್ಟೇ ಬರೋದಿಲ್ಲ, ಮಲಿನತೆ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕು, ಒಳ್ಳೆ ವಿಚಾರ ಮಾಡಿ, think positive, think positive, think good, think good of everybody. ಯಾರ ಬಗ್ಗೆ ಕೆಟ್ಟ ಮಾತಾಡಬೇಡಿ, ಯಾರ ಬಗ್ಗೆ ಕೆಟ್ಟ ಮಾತಾಡ ಮೊದಲು ವಿಚಾರ ನಿಮ್ಮಲ್ಲಿ ಬರ್ಬೇಕಲ್ವ, ಅದು ಅದು ಬೇಡ.